ನಮಸ್ಕಾರ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ, ಹಾಗೇನೆ ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ವೀಕ್ಷಕರ, ಇವತ್ತಿನ ಪ್ರಮುಖ 30 ವಿದ್ಯಮಾನಗಳನ್ನ ಒಂದೊಂದಾಗಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ.
ಶ್ರುತಿರಾಜ್.
ಚಂದ್ರಯಾನ ಬಳಿಕ ಇಸ್ರೋದ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆ ಸೂರ್ಯಯಾನ ಯಶಸ್ವಿ ಉಡ್ಡಯನ ಆಗಿದೆ. ಆದಿತ್ಯ L1 ನೌಕೆ ಆಂಧ್ರಪ್ರದೇಶದ ಶ್ರೀಹರಿಕೋಟಾ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆಯಾಗಿದೆ. ಉಪಗ್ರಹವನ್ನ ಹೊತ್ತ ರಾಕೆಟ್ ನಿಗದಿತ ಕಕ್ಷೆಯಲ್ಲಿ ಸಂಚರಿಸ್ತಾ ಇದೆ. ಆದಿತ್ಯ L1 ನೌಕೆ ಒಟ್ಟು 15 ಲಕ್ಷ ಕಿಲೋಮೀಟರ್ ದೂರ ಸಂಚರಿಸಲಿದ್ದು, ನಿಗದಿತ ಸ್ಥಳಕ್ಕೆ ತಲುಪಲು 4 ತಿಂಗಳ ಕಾಲ ಸಮಯ ಬೇಕು. 4 ಹಂತಗಳಲ್ಲೂ ಯಶಸ್ವಿಯಾಗಿ ನಿಗದಿತ ಕಕ್ಷೆಯಲ್ಲೇ ಮುನ್ನುಗ್ತಿದೆ ಆದಿತ್ಯ L1 ನೌಕೆ. ಈ ಆದಿತ್ಯ L1 ಸೂರ್ಯನ ಮೇಲ್ಮೈ, ಸೂರ್ಯನ ಕಿರಣ, ತಾಪಮಾನ, ಸೌರ ಜ್ವಾಲೆ ಹಾಗೂ ಸೂರ್ಯನ ಸುತ್ತಲಿನ ವಾತಾವರಣ ಅಧ್ಯಯನ ಮಾಡಲಿದೆ.
ಬಹಳ ಸಂತಸದ ವಿಷಯ. ಇದು ಸಕ್ಸಸ್ಫುಲ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಆದರೂ ಕೂಡ ಪ್ರತಿಯೊಂದು ಸಲನೂ ಅದೊಂಥರ ಪರೀಕ್ಷೆ ಬರೆದಾಗೆ ಅದು ಈಗ ಸಕ್ಸಸ್ಫುಲ್ ಆಗಿ ಉಡಾವಣೆ ಆಗಿದೆ. ಬಹಳ ಸಂತಸದ ವಿಷಯ. ಇನ್ನು ನಮ್ಮ ಆದಿತ್ಯ L1 ಏನಿದೆ ಅದು ತನ್ನ ಪಯಣ ಆರಂಭಿಸಿದೆ. ಇನ್ನು 120 ದಿನಗಳವರೆಗೆ ಅದು ಪಯಣ ಮಾಡ್ತಾ ಇರುತ್ತೆ. ಅದಾದಮೇಲೆ ಮಾಹಿತಿ ಕೊಡೋಕೆ ಶುರು ಮಾಡುತ್ತೆ. ಆ ದಿನಾನ ಎದುರು ನೋಡ್ತಾ ಇದ್ದೀವಿ. ಇವತ್ತಿನವರೆಗೂ ಹೇಳಬೇಕು ಅಂತಂದರೆ ಬಹಳ ಒಂದು ಒಳ್ಳೆಯ ಕೆಲಸ ಆಗಿದೆ ಅಂತ ಹೇಳ್ಬೋದು. ಯಾವ ರೀತಿ ಅದು ಕಾರ್ಯ ನಿರ್ವಹಿಸಬೇಕಾಗುತ್ತೋ ಅದೇ ರೀತಿ ಕರಾರುವಾಕ್ಕಾಗಿ ಮಾಡಿದೆ. ಅದು ನಿಜವಾಗ್ಲೂ ಒಂಥರ ಸಂತೋಷ ಆಗಿದೆ ಅದರಿಂದ.
Chandrayaan 3 ಯಶಸ್ಸು ಬಳಿಕ ಭಾರತದ ಬಾಹ್ಯಾಕಾಶ ಪ್ರಯಾಣ ಮುಂದುವರೆದಿದೆ. ನಮ್ಮೆಲ್ಲ ವಿಜ್ಞಾನಿಗಳು ಹಾಗೂ ಇಂಜಿನಿಯರ್ಗಳಿಗೆ ಅಭಿನಂದನೆಗಳು ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಟ್ವೀಟ್ ಮಾಡಿದ್ರು. ಭಾರತದ ಮೊಟ್ಟ ಮೊದಲ ಬಾರಿಗೆ ಆದಿತ್ಯ L1 ಉಡಾವಣೆಯಾಗಿದೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಇನ್ನ ಸಿಎಂ siddaramaiah ಕೂಡ ಟ್ವೀಟ್ ಮಾಡಿ ಇಸ್ರೋ ವಿಜ್ಞಾನಿಗಳಿಗೆ ಅಭಿನಂದನೆ ಸಲ್ಲಿಸಿದ್ರು. ಸೂರ್ಯನ ಅಧ್ಯಯನ ನಡೆಸುವ ಆದಿತ್ಯ L1 ಉಪಗ್ರಹದ ಯಶಸ್ವಿ ಉಡಾವಣೆಯಾಗಿದೆ. ನಮ್ಮ ಹೆಮ್ಮೆಯ ವಿಜ್ಞಾನಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಇದರೊಂದಿಗೆ ಸೂರ್ಯನ ಅಧ್ಯಯನ ನಡೆಸುವ ಇಸ್ರೋ ವಿಜ್ಞಾನಿಗಳ ಪ್ರಯತ್ನಕ್ಕೆ ಆರಂಭಿಕ ಯಶಸ್ಸು ದೊರೆತಿದೆ. ಈ ಯೋಜನೆಯ ಮುಂದಿನ ಎಲ್ಲಾ ಹಂತಗಳು ಯಶಸ್ವಿಯಾಗಲಿ ಅಂತ ಹಾರೈಸಿದ್ರು.
ಸೂರ್ಯಯಾನ ಆದಿತ್ಯ L1 ಉಡಾವಣೆ ನೇರ ಪ್ರಸಾರವನ್ನ ನೆಹರು ತಾರಾಲಯದಲ್ಲಿ 200ಕ್ಕೂ ಹೆಚ್ಚು ಜನರು ವೀಕ್ಷಣೆ ಮಾಡಿದ್ದಾರೆ. ತಮ್ಮ ಮಕ್ಕಳೊಂದಿಗೆ ಆಗಮಿಸಿದ ಪೋಷಕರು ಆದಿತ್ಯ ಉಡಾವಣೆಯ ಪ್ರಾಥಮಿಕ ಹಂತದ ಯಶಸ್ವಿ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ನಾನು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೆ, ಭಾರತಕ್ಕೆ ವಾಪಸ್ ಬಂದ ಮೇಲೆ chandrayaan 3 ಹಾಗೆ ಸೂರ್ಯಯಾನಕ್ಕೆ ಸಾಕ್ಷಿಯಾಗಿದ್ದೇನೆ, ತುಂಬಾ ಖುಷಿಯಾಗ್ತಾ ಇದೆ ಅಂತ ಸಂಭ್ರಮಿಸಿದ್ದಾರೆ ಕೆಲವರು.
ಇಲ್ಲೇ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅವ್ರ ಎಕ್ಸ್ಪ್ಲನೇಷನ್ ತುಂಬಾ ಚೆನ್ನಾಗಿತ್ತು. ಎರಡು ಸಕ್ಸಸ್ಫುಲ್ ಆಗಿದ್ದು ನಮ್ಗೆ ತುಂಬಾ ಖುಷಿ. We are very proud to be Indians. ಎರಡು ತುಂಬಾ ಸಕ್ಸಸ್ಫುಲ್ ಇತ್ತು. ಚಂದ್ರಯಾನ್ ಹೋಪ್ಸ್ ತುಂಬಾ ಇತ್ತು ಸೆಕೆಂಡ್ ಒನ್ ಫೇಲ್ ಆಗಿದ್ದಕ್ಕೆ. ಸೊ ಅದು ತುಂಬಾ ಖುಷಿ ಆಯ್ತು. ಇದು ತುಂಬಾ ಚೆನ್ನಾಗಿ 4 ಸ್ಟೇಜಸ್ ಕ್ರಾಸ್ ಆಗಿದೆ. ಅದು ನಮಗೆ ಇಂಡಿಯಾ ಫುಲ್ ಕಂಟ್ರಿಗೆ ತುಂಬಾ ಪ್ರೌಡ್ ಮೂಮೆಂಟ್ ಇದು. ಪಾರ್ಟ್ ಇತ್ತಲ್ಲ, ಅದೇ 4 ಸ್ಟೋರಿ ಬಿಲ್ಡಿಂಗ್ ಸೈಜ್ ಇದೆ ಅಂತ ನಮ್ಗೆ ಎಕ್ಸ್ಪೆಕ್ಟ್ ಮಾಡಕ್ಕಾಗ್ಲಿಲ್ಲ ಆ ಸೈಜು. ಇನ್ನ ಫುಲ್ ರಾಕೆಟ್ ಸೈಜು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಒಂದೊಂದು ಸ್ಟೇಜುನು ತುಂಬಾ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ತುಂಬಾ ಚೆನ್ನಾಗಿ ಮಾಡಿದ್ರು. ನಂಗೆ ತುಂಬಾ ಪ್ರೌಡ್ ಆಗಿದ್ದು ನಾನು ಇಂಡಿಯನ್ ಇದಕ್ಕೆ.
ಸೊ ಅವ್ರಿಗೆ ವಿಶ್ ಮಾಡ್ತೀರಾ ನೀವು? ಇಸ್ರೋ ಸೈಂಟಿಸ್ಟ್ಗಳಿಗೆ ಏನಂತ ವಿಶ್ ಮಾಡ್ತೀರಾ?
ಹೌದು, ಹೌದು, ಚೆನ್ನಾಗಿ ಮಾಡಲಿ ಅಂತ.
ನೀವು ಮುಂದೆ ಏನಾಗ್ಬೇಕಂತ ಬಯಸ್ತೀಯ ಪುಟ್ಟ?
ನಾನು ಮುಂದೆ ಆಗಕ್ಕೆ ನಾನು ಇಸ್ರೋ ಸೈಂಟಿಸ್ಟ್ ಆಗಕ್ಕೆ ನಾನು.
ಆದಿತ್ಯ L1 ನೌಕೆಯ 125 ದಿನಗಳ ಪಯಣ ಹೇಗಿರುತ್ತೆ? ಭೂಮಿಯಿಂದ ಎಷ್ಟು ದೂರ, ಸೂರ್ಯನಿಗೆ ಎಷ್ಟು ಹತ್ತಿರ? ಸೂರ್ಯವನ್ನ ಅಧ್ಯಯನ ಮಾಡೋಕೆ ಆದಿತ್ಯ L1 ಮಾಡಬೇಕಿರೋದು ಏನು? ಸೂರ್ಯನ ಮೊದಲ ಕಕ್ಷೆ ಸೇರಿದ ಬಳಿಕ ಉಪಗ್ರಹದ ಕೆಲಸವೇನು? ಹಲವು ವಿಚಾರಗಳ ಬಗ್ಗೆ News18 ಜೊತೆ ನೆಹರು ತಾರಾಲಯದ ಹಿರಿಯ ವಿಜ್ಞಾನಿ ಆನಂದ್ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ.
ಇಸ್ರೋದ ಸೂರ್ಯಯಾನ ಶುಭ ಕೋರಿರುವ ವಿಜ್ಞಾನಿ ಎಪಿ ಭಟ್ ಅವರು ಸೂರ್ಯನ ಅಧ್ಯಯನದ ಬಗ್ಗೆ ಮಾತನಾಡಿದ್ದಾರೆ. ಸೂರ್ಯನ ಅಧ್ಯಯನ ಬಹಳ ಕಷ್ಟ, ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಸೂರ್ಯನಲ್ಲಿ ಕಪ್ಪು ಚುಕ್ಕೆ ಯಾಕಿದೆ ಎಂಬ ಅಧ್ಯಯನ ಆಗಲಿದೆ ಎಂದಿದ್ದಾರೆ. ಸೂರ್ಯಯಾನ ಚಂದ್ರಯಾನಕ್ಕಿಂತಲೂ ಕೂಡ ಅದ್ಭುತ ಹೇಗೆಂದು ಎಪಿ ಭಟ್ ಅವರು ವಿವರಿಸಿದ್ದಾರೆ.
ಕಾಲದಲ್ಲಿ ಇಲ್ಲಿಂದ ಚಂದ್ರನವರೆಗೆ 3,80,000 84,000 ಕಿಲೋಮೀಟರ್ ವರೆಗೆ ನಾವು ಕಳಿಸಿದ್ದೇವಲ್ಲ ನಮ್ಮ ರೋವರ್ನ, ಅದೇ ಪ್ರೊಸೆಸ್ ಅಲ್ಲಿ ನಾಡಿದ್ದು ನಾವು ಅದಕ್ಕೆ 4 ಪಟ್ಟು ಹೆಚ್ಚು 15 ಲಕ್ಷ ಕಿಲೋಮೀಟರ್ ದೂರದಲ್ಲಿ. ಇದು ಹೇಗೆ ಅಂದ್ರೆ ಸೂರ್ಯ ಮತ್ತು ಭೂಮಿಯ ನಡುವೆ 15 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇದೆ. ಈ ಜಾಗದಲ್ಲಿ ಕೃತಕ ಉಪಗ್ರಹನ ನಿಲ್ಲಿಸ್ಬಿಟ್ಟು ಅದಲ್ಲೇ ತಿರುಗ್ತಾ ಸೂರ್ಯನ ನೇರ ಅಧ್ಯಯನ ಮಾಡುವಂಥದ್ದು ಆದಿತ್ಯನ ಅಧ್ಯಯನ. ಸೂರ್ಯನ ಅಧ್ಯಯನ ಯಾರೂ ಮಾಡಿಲ್ಲ. ಸೂರ್ಯನ ಅಧ್ಯಯನ ಮಾಡೋದು ತುಂಬಾ ಕಷ್ಟ, ಯಾಕಂದ್ರೆ ಸೂರ್ಯನ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಹೊರಮೈ ಉಷ್ಣತೆ 6,000 ಆದ್ರೂ ಒಳಮೈಯಲ್ಲಿ 1.15 million degree Celsius, 1.5 15 million degree Celsius ಅಷ್ಟು ಕುದಿಯುವಂತಹ ಈ ಪ್ಲಾಸ್ಮಾದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನೇರ ನೋಡ್ಲಿಕ್ಕೆ.
ಖಾಸಗಿ ಸಾರಿಗೆ ಒಕ್ಕೂಟ ಬೆಂಗಳೂರು ಬಂದ್ಗೆ ಕರೆ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ dk shivakumar ಮಾತನಾಡಿ, ಶಕ್ತಿ ಯೋಜನೆಯಿಂದ ತೊಂದರೆಯಾಗಿರೋದು ನಿಜ, ಗೊತ್ತಿದೆ. ಖಾಸಗಿ ಬಸ್ಗೆ ಯಾರು ಹೋಗ್ತಾ ಇಲ್ಲ, ಅದಕ್ಕೆ ಏನಾದ್ರೂ ಒಂದು ಉಪಾಯ ಕಂಡು ಹಿಡಿಬೇಕು. ನಾನು ಸಿಎಂ ಹತ್ತಿರ ಮಾತನಾಡ್ತೇನೆ, ಸಾರಿಗೆ ಸಚಿವರ ಬಳಿಯೂ ಮಾತನಾಡ್ತೇನೆ ಅಂತ ಹೇಳಿದ್ರು. ಕೆಲವು ಜಿಲ್ಲೆಗಳಲ್ಲಿ ಸರ್ಕಾರಿ ಬಸ್ಗಳೇ ಇಲ್ಲ, ಅಲ್ಲಿ ಖಾಸಗಿ ಬಸ್ಗಳು ಇವೆ, ಅದಕ್ಕೂ ಏನಾದ್ರೂ ಉಪಾಯ ಮಾಡ್ತೇವೆ ಅಂತ ಹೇಳಿದ್ರು.
ಹೌದು, ಪಾಪ ತೊಂದರೆ ಆಗಿರೋದು ನಿಜ, ನನಗೂ ಗೊತ್ತಿದೆ. ಪ್ರೈವೇಟ್ ಆಪ್ರೇಟರ್ಸ್ಗೆ ಯಾರು ಜನ ಹತ್ತಾ ಇಲ್ಲ. ಅದಕ್ಕೇನಾದ್ರು ಒಂದು ಉಪಾಯ ಕಂಡುಹಿಡಿಬೇಕು. ನಾನು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಾತಾಡ್ತೀನಿ. ನನ್ನ ಬಂದು ಭೇಟಿ ಮಾಡಿದ್ದಾರೆ. ಈ ಕೆಲವು ಜಿಲ್ಲೆಯಲ್ಲಿ ಗೌರ್ಮೆಂಟ್ ಬಸ್ಸೇ ಇಲ್ಲ, ಇರೋದೆಲ್ಲ ಬರೀ ಪ್ರೈವೇಟ್ ಬಸ್ಸೇ. ಅದಕ್ಕೇನಾದ್ರು ಒಂದು.
ಅನಾರೋಗ್ಯದಿಂದ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಮಾಜಿ ಸಿಎಂ ಎಚ್ಡಿಕೆ ಇವತ್ತು ಡಿಸ್ಚಾರ್ಜ್ ಆಗ್ತಾ ಇಲ್ಲ. ನಾಳೆ ಡಿಸ್ಚಾರ್ಜ್ಗೆ ನಿರ್ಧಾರ ಮಾಡಲಾಗಿದೆ. ನಾಳೆ ಬೆಳಗ್ಗೆ 10 ಗಂಟೆಗೆ hd kumaraswamy ಅವರು ಸುದ್ದಿಗೋಷ್ಠಿ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಜೆಡಿಎಸ್ನ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಕುಮಾರಸ್ವಾಮಿ ಅವರ ಆರೋಗ್ಯ ವಿಚಾರಿಸಿ ಮಾತನಾಡಿದರು.
ಬಿಎಲ್ ಸಂತೋಷ್ಗೆ ಸವಾಲು ಹಾಕಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. ಮೊದಲು ಅವರ ಶಾಸಕರು ಹಾಗೂ ಸಂಸದರನ್ನ ಸಂಪರ್ಕದಲ್ಲಿ ಇಟ್ಟುಕೊಳ್ಳಲು ಹೇಳಿ, ನಂತರ ಕಾಂಗ್ರೆಸ್ ಬಗ್ಗೆ ಮಾತನಾಡಲಿ. ಆರ್ಎಸ್ಎಸ್ನವರು ಯಾವುದೇ ಪಕ್ಷದ ಜೊತೆ ಗುರುತಿಸಿಕೊಂಡಿಲ್ಲ ಅಂತ ಹೇಳ್ತಾರೆ, ಬಿಜೆಪಿ ಪಕ್ಷದಲ್ಲಿ ಹೋಗಿ ಪಾಠ ಹೇಳ್ತಾರೆ. ಆಪರೇಷನ್ ಕಮಲಕ್ಕೆ ಎಲ್ಲಿಂದ ದುಡ್ಡು ಬರ್ತಿದೆ? ಬಿಎಲ್ ಸಂತೋಷ್ ಇದಕ್ಕೆ ಉತ್ತರ ನೀಡಲಿ ಅಂತ ಹೇಳಿದ್ರು. ಒಂದು ದಿನದಲ್ಲಿ ಸರ್ಕಾರ ಬೀಳಿಸ್ತೇನೆ ಅಂತಾರೆ, ಒಂದು ದಿನ ಬೇಡ, ಒಂದು ತಿಂಗಳ ಸಮಯ ನೀಡುವೆ. 45 ಶಾಸಕರು ಅಂದಿದ್ದೀರಿ, 4 ಜನ ಶಾಸಕರನ್ನ ತೆಗೆದುಕೊಂಡು ಹೋಗ್ಲಿ ನೋಡೋಣ ಅಂತ ಸವಾಲು ಹಾಕಿದ್ರು.
BL Santosh ಅವರಿಗೆ ಅವ್ರ ಶಾಸಕರು ಮತ್ತು ಅವ್ರ ಸಂಸದರು ಫಸ್ಟ್ ಸಂಪರ್ಕದಲ್ಲಿ ಇಟ್ಕೊಳಕ್ಕೆ ಹೇಳಿ, ಅದಾದ್ಮೇಲೆ ಕಾಂಗ್ರೆಸ್ಸಿಗೆ ಬರಕ್ಕೆ ಹೇಳಿ. ಈಗ ನನಗೆ ಆಶ್ಚರ್ಯ ಆಗುತ್ತೆ, ಒಂದೊಂದು ಸರಿ RSS ಹೇಳ್ತಾರೆ ನಾವು ಯಾವುದೇ ರಾಜಕೀಯ ಪಕ್ಷದ ಜೊತೆ ಇಲ್ಲ ಅಂತಾರೆ, ನಾವು ಬರೀ ಸಮಾಜ ಸೇವೆದಲ್ಲಿ ಇದ್ದೀವಿ ಅಂತಾರೆ. ಇನ್ನೊಂದು ಕಡೆ ಹೋಗಿ BJP ಪಕ್ಷದಲ್ಲಿ ಪಾಠ ಹೇಳ್ತಾರೆ. ಆಮೇಲೆ ಇವರು 45 ಜನ ಶಾಸಕರು ನಮ್ಮ ಜೊತೆ ಟಚ್ನಲ್ಲಿದ್ದಾರೆ, ಒಂದೇ ದಿನದಲ್ಲಿ ಸರ್ಕಾರ ಬೀಳಿಸ್ಬೋದು ಅಂದರೆ ಇವರು ಆಪರೇಷನ್ ಕಮಲ ಮಾಡಲಿಕ್ಕೆ ಹಿಂದೆ ಜರುಗೋದಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಂಗಾಯ್ತಲ್ಲ. ಎಲ್ಲಿಂದ ಬರ್ತಾ ಇದೆ ಇವರಿಗೆ ಈ ದುಡ್ಡು? ಎಲ್ಲಿಂದ ಬರ್ತಾ ಇದೆ ಇವರಿಗೆ ಖರೀದಿ ಮಾಡಲಿಕ್ಕೆ ಶಾಸಕರು?
siddaramaiah ಅವರು ಹಿಂದುಳಿದ ವರ್ಗದವರನ್ನ ಕಡೆಗಣಿಸುತ್ತಿದ್ದಾರೆ ಅನ್ನೋ ಚರ್ಚೆ ವಿಚಾರದ ಬಗ್ಗೆ ಬಿಕೆ ಹರಿಪ್ರಸಾದ್ ಅವರು ಮಾತನಾಡಿದ್ದಾರೆ. ಹಿಂದುಳಿದ ವರ್ಗ, ಹಿಂದುಳಿದ ಜಾತಿ ಬಗ್ಗೆ ಬಹಳ ವ್ಯತ್ಯಾಸ ಇದೆ. ಹಿಂದುಳಿದ ವರ್ಗದ ಬಗ್ಗೆ ಜಾಗೃತಿ ಮೂಡಿಸಿದವರು ದೇವರಾಜ್ ಅರಸು ಅವರು. ಹಿಂದುಳಿದ ವರ್ಗದವರಿಗೆ ಏನಾದರೂ ಮಾಡಿದವರು ಅಂದ್ರೆ ಅದು ದೇವರಾಜ್ ಅರಸು, ಬಂಗಾರಪ್ಪನವರು ಮಾತ್ರ. ನಾನು siddaramaiah ನವರ ವಕ್ತಾರ ಅಲ್ಲ ಅಂದ್ರು.
ಜನತಾ ಪಾರ್ಟಿಯವರು ಬಂದ ಮೇಲೆ ಘೋಷಣೆಗಳು, ಸ್ಲೋಗನ್ಗಳಿಗೆ ಏನೂ ಕಮ್ಮಿ ಇಲ್ಲ. One nation one tax, one nation one language, one nation one election. ಈ 1 1 1 ಅಂತ ಬಂದ್ಬಿಟ್ಟು ಈ ರಾಷ್ಟ್ರದಲ್ಲಿರ್ತಕ್ಕಂಥ ವೈವಿಧ್ಯತೆಯನ್ನು ಅವರು ಹಾಸ್ಯಾಸ್ಪದ ಮಾಡ್ತಾ ಇದ್ದಾರೆ. ಈಗ ಕೆಲವು ಸಂದರ್ಭದಲ್ಲಿ ಆಪರೇಷನ್ ಕಮಲ ಅಂತ
ಇನ್ನು ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಘೋಷಣೆಗಳಿಗೇನು ಕಮ್ಮಿ ಇಲ್ಲ. ಇನ್ನು one nation one ration, one election, one education ಹೀಗೆ ಘೋಷಣೆಗಳಿಗೇನು ಕಮ್ಮಿ ಇಲ್ಲ ಅಂತ ಅಣಕವಾಡಿದ್ರು.
ಭಾರತೀಯ ಜನತಾ ಪಾರ್ಟಿಯವರು ಬಂದ ಮೇಲೆ ಘೋಷಣೆಗಳು, ಸ್ಲೋಗನ್ಗಳಿಗೆ ಏನೂ ಕಮ್ಮಿ ಇಲ್ಲ. One nation one tax, one nation one language, one nation one election. ಈ 1 1 1 ಅಂತ ಬಂದ್ಬಿಟ್ಟು ಈ ರಾಷ್ಟ್ರದಲ್ಲಿರ್ತಕ್ಕಂಥ ವೈವಿಧ್ಯತೆಯನ್ನು ಅವರು ಹಾಸ್ಯಾಸ್ಪದ ಮಾಡ್ತಾ ಇದ್ದಾರೆ. ಈಗ ಕೆಲವು ಸಂದರ್ಭದಲ್ಲಿ ಆಪರೇಷನ್ ಕಮಲ ಅಂತ ಹೇಳಿ ಇಡೀ ಪ್ರಪಂಚದಲ್ಲಿ ಒಂದು ಹೊಸ ಕುತಂತ್ರವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಅವ್ರಿಗೆ ಅಧಿಕಾರ ಸಿಗದೆ ಇರುವಾಗ ಸರ್ಕಾರವನ್ನು ಬುಡಮೇಲು ಮಾಡಿದಾಗ ಏನ್ ಮಾಡ್ತೀರಾ?
ಕೃಷ್ಣಾ ನದಿಗೆ ಗಂಗಾ ಪೂಜೆಯನ್ನ ನೆರವೇರಿಸಿ ಬಾಗಿನವನ್ನು ಅರ್ಪಿಸಿದ್ದಾರೆ ಸಿಎಂ siddaramaiah ನವರು. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಡ್ಯಾಂ ಬಳಿ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಇನ್ನು ಅರ್ಪಣೆಯ ಬಳಿಕ ಅಧಿಕಾರಿಗಳೊಂದಿಗೆ ಸಿಎಂ ಹಾಗೂ ಇತರ ಸಚಿವರು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಭೂ ಸ್ವಾಧೀನ ಹಾಗೂ ಪುನರ್ವಸತಿ ಹಾಗೂ ಪುನರ್ ನಿರ್ಮಾಣ ಕುರಿತು ಸಭೆಯನ್ನ ನಡೆಸಿದ್ದಾರೆ. ಬಳಿಕ ಸಿಎಂ ಕೃಷ್ಣೆ ವಿಚಾರದಲ್ಲಿ ತಾರತಮ್ಯ ಹಾಗೂ ಪ್ರತ್ಯೇಕ ಉತ್ತರ ಕರ್ನಾಟಕ ಕೂಗು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೂಡ ಕೊಟ್ಟರು. ಕೃಷ್ಣಾ ಕಾವೇರಿ ಅಂತ ಇಲ್ಲ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರಶ್ನೆಯೇ ಇಲ್ಲ, ಇವೆಲ್ಲವೂ ಜೀವನದಿಗಳು ಎಂದು ಖಡಕ್ ಆಗಿ ಉತ್ತರವನ್ನ ಕೊಟ್ಟರು. ಎಲ್ಲರೂ ನಮ್ಮ ರೈತರೇ, ಇಲ್ಲಿ ತಾರತಮ್ಯದ ವಿಚಾರವೇ ಇಲ್ಲ, ನಮ್ಮದು ಅಖಂಡ ಕರ್ನಾಟಕ ಅಂತ ಸಿಎಂ siddaramaiah ಪ್ರತಿಕ್ರಿಯೆಯನ್ನ ಕೊಟ್ಟರು.
ನಾವು ಕೃಷ್ಣ ಕಾವೇರಿ ಅಂತಿಲ್ಲ, ಇವೆಲ್ಲ ಜೀವನದಿಗಳು. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ರೈತರು. ಕಾವೇರಿ ಬೇಸಿನಲ್ಲಿರೋ ರೈತರು, ಕೃಷ್ಣ ಬೇಸಿನಲ್ಲಿರೋ ರೈತರು, ಎಲ್ಲರೂ ನಮ್ಮ ರೈತರು ಅಲ್ವಾ? ಅದರಿಂದ ಡಿಸ್ಕ್ರಿಮಿನೇಷನ್ ಮಾಡೋ ಪ್ರಶ್ನೆನೇ ಇಲ್ವಲ್ಲ.
ಈ ಬಾರಿ ಕೆಲ ಹಾಲಿ ಸಂಸದರಿಗೆ ಟಿಕೆಟ್ ಸಿಗೋ ಸಾಧ್ಯತೆ ಕಡಿಮೆ ಎಂಬ ಯತ್ನಾಳ್ ಹೇಳಿಕೆ ವಿಚಾರಕ್ಕೆ ದಾವಣಗೆರೆ ಸಂಸದ ಜಿಎಂ ಸಿದ್ದೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಟಿಕೆಟ್ ಸಿಗಲ್ಲ ಅನ್ನೋದಕ್ಕೆ ಯತ್ನಾಳ್ ಏನು ಹೈಕಮಾಂಡ? ಯಾಕೆ ಸಿಗೋದಿಲ್ಲ ಅನ್ನೋದನ್ನ ಹೋಗಿ ಯತ್ನಾಳ್ರನ್ನೇ ಕೇಳಿ. ಯತ್ನಾಳ್ ಅವರು ಭವಿಷ್ಯ ಗೊತ್ತಿರಬಹುದು. ನನ್ನ ಪ್ರಕಾರ ಏಪ್ರಿಲ್ ಮೇನಲ್ಲಿ ಚುನಾವಣೆ ನಡಿಬಹುದು. 18ರಿಂದ 22 ವಿಶೇಷ ಅಧಿವೇಶನವನ್ನ ಕರೆದಿದ್ದಾರೆ. ಅವರನ್ನ ಕೇಳಿ ಬೇಕಾದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಇವಾಗ ಏನು ಗೊತ್ತಿಲ್ಲದೆ ಏನು ಹೇಳೋದಕ್ ಆಗಲ್ಲ ಅಂತ ಸಂಸದ ಸಿದ್ದೇಶ್ವರ್ ಕಿಡಿಕಾರಿದ್ದಾರೆ.
ಯತ್ನಾಳ್ ಕೇಳಿ, ನನಗೇನು ಗೊತ್ತಿಲ್ಲ, ನನಗೆ ಹಂಗೆ ಹೇಳಿಲ್ಲ. ಆಯಿತು ನೋಡೋಣ. ಯತ್ನಾಳ್ ಏನು ಹೈಕಮಾಂಡ್ ಯತ್ನಾಳೇನಪ್ಪ? ಇನ್ನು ಭವಿಷ್ಯ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ಬೋದು, ಯಾರು ಹೇಳ್ಬೋದು ಇನ್ನಂತಾರೆ ಭವಿಷ್ಯ, ಅದಕ್ಕೆ ಹೇಳಿರ್ಬೋದು. ನಮಗೇನು ಭವಿಷ್ಯ ಗೊತ್ತಿಲ್ಲಪ್ಪ. 18ನೇ ತಾರೀಕು ಸ್ಪೆಷಲ್ಲಾಗಿ ವಿಶೇಷವಾಗಿ ಇರುವಂಥ ಅಧಿವೇಶನವನ್ನು ಕರೆದಾರೆ, 18ರಿಂದ 22. ಅಧಿವೇಶನಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮಂತ್ರಿಗಳ ಹತ್ರ ಮಾತಾಡಿ ಏನಾಗುತ್ತೆ ಅಂತ ತಿಳ್ಕೊಂಡು ನಾನು ಹೇಳ್ತೀನಿ. ಈಗೇನು ಗೊತ್ತಿಲ್ಲದ ನಾನು ಹೇಳೋಕ್ಕೆ ಬರೋದಿಲ್ಲ. ನಮ್ಮ ಪ್ರಕಾರ.
136 ಸೀಟ್ ಗೆದ್ದಿದ್ದೀವಿ ಅನ್ನೋ ದುರಾಂಕಾರ ಕಾಂಗ್ರೆಸ್ ನಾಯಕರಿಗೆ ಇದೆ ಅಂತ ಮಂಡ್ಯ ಜೆಡಿಎಸ್ ಶಾಸಕರು ಕಿಡಿಕಾರಿದ್ರು. ಕೆಆರ್ಪೇಟೆ ಜೆಡಿಎಸ್ ಶಾಸಕ ಎಚ್ಟಿ ಮಂಜು ವಾಗ್ದಾಳಿಯನ್ನ ಮಾಡಿದ್ದು, ಕಾವೇರಿ ವಿಚಾರದಲ್ಲಿ ಯಾವುದೇ ಮುಖ್ಯಮಂತ್ರಿ ಇದ್ದಿದ್ದರೂ ಕೂಡ ದೇವೇಗೌಡರ ಸಲಹೆಯನ್ನ ಪಡೀತಾ ಇದ್ರು. ಕಾಂಗ್ರೆಸ್ ನಾಯಕರಿಗೆ 136 ಸೀಟ್ ಗೆದ್ದಿರೋ ಅಹಂಕಾರ ಅಂತ ಹೇಳಿದ್ರು. ಇನ್ನು ಮಂಡ್ಯದ ಮೇಲುಕೋಟೆ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಮಾತನಾಡಿ, ಇತ್ತೀಚೆಗೆ ಸಿಎಸ್ ಪುಟ್ಟರಾಜು ಆಪರೇಷನ್ ಹಸ್ತಕ್ಕೆ ಒಳಗಾಗಿದ್ದಾರೆ ಎಂಬ ಮಾತು ಕೇಳಿ ಬಂದಿತ್ತು. ಪುಟ್ಟರಾಜು ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋದು ಸುಳ್ಳು. ಸ್ವತಃ ದೇವೇಗೌಡರೇ ಹೇಳಿದ್ದಾರೆ, ಪುಟ್ಟರಾಜು ಕಾಂಗ್ರೆಸ್ಗೆ ಹೋಗಲ್ಲ ಅಂತ ಶಾಸಕರು ಅಭಿಪ್ರಾಯಪಟ್ಟಿದ್ರು.
ಸುಳ್ಳು ಸರ್, ಅದು ಸುಳ್ಳು. ಯಾವುದೇ ಕಾರಣಕ್ಕೂ ಅದು ಸಂಪೂರ್ಣ ಸುಳ್ಳು. ಮೊನ್ನೆ ದೇವೇಗೌಡ ಅಪ್ಪಾಜಿಯವರು ಸಹ ಅದನ್ನು ಹೇಳಿದ್ದಾರೆ. ಜೊತೆಗೆ ಪುಟ್ಟರಾಜನವರು ಬಹುತೇಕ ನಾಳೆ ಈಗ ನಮ್ಮ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ನಾವು ನಿರಂತರವಾಗಿ ಸಂಪರ್ಕದಲ್ಲಿದ್ವಿ. ಯಾವ ಕಾಂಗ್ರೆಸ್ಗೂ ಹೋಗಲ್ಲ, ಯಾವ ಪಕ್ಷಕ್ಕೂ ಹೋಗಲ್ಲ. ನಮ್ಮ ನಾಯಕರು ಪುಟ್ಟರಾಜನವರು JDSನಲ್ಲೇ ಇರ್ತಾರೆ. ಮಾಜಿ ಶಾಸಕರುಗಳು ಅಂತ ಇರಬೇಕು, JDSನಲ್ಲೇ ಮಾಜಿ ಶಾಸಕರು ಅಂತ ಇಲ್ವಲ್ಲ, ಮಾಜಿ ಶಾಸಕರುಗಳು ಇರ್ಬೋದು. ಈಗ ಬೇರೆ ಬೇರೆ ಪಕ್ಷದವರು ಮಾಜಿ ಶಾಸಕರಿದ್ದಾರೆ, ಅವ್ರು ಸೇರ್ಬೋದು ಅಷ್ಟೇ. ಪುಟ್ಟರಾಜನಂತೂ ಹೋಗಲ್ಲ ಯಾವುದೇ ಕಾರಣಕ್ಕೂ.
ಮಂಡ್ಯದಲ್ಲಿ ಕಾವೇರಿ ಕಿಚ್ಚು ಮುಂದುವರೆದಿದೆ. ದಿನೇ ದಿನೇ ಕಾವೇರಿ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಭೂಮಿ ತಾಯಿ ಹೋರಾಟ ಸಮಿತಿಯಿಂದ ಚಪ್ಪಡಿ ಕಲ್ಲು ಹೊತ್ತು ಪ್ರತಿಭಟನೆ ಮಾಡಿದರು. ನಿನ್ನೆ ಬಾರುಕೋಲು ಚಳುವಳಿ ಆಯಿತು. ಮೊನ್ನೆ ಅರಬೆತ್ತಲೆ ಮೆರವಣಿಗೆ ಮಾಡಿದ್ದ ರೈತರು ಇವತ್ತು ಚಪ್ಪಡಿ ಕಲ್ಲನ್ನು ಹೊತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ತಮಿಳುನಾಡಿಗೆ ನೀರು ಬಿಡದಂತೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಡಿಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಇನ್ನು ಪ್ರತಿಭಟನಾ ಮೆರವಣಿಗೆ ವೇಳೆ ಕಾವೇರಿ ನಮ್ಮದು, ರೈತರಿಗೆ ಮೋಸ ಮಾಡಬೇಡಿ ಎಂಬ ಸ್ಲೋಗನ್ ಕಟ್ಟಿಕೊಂಡು ಶ್ವಾನ ಬಂದಿದೆ. ಸೊ ಶ್ವಾನ ಅಂಬೋಯಿಯಿಂದ ಕಾವೇರಿ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದೆ.
ಬಿಬಿಎಂಪಿ ವಾರ್ಡ್ ಪುನರ್ವಿಂಗಡಣೆ ವಿಚಾರವಾಗಿ ಆಕ್ಷೇಪಣೆ ಸಲ್ಲಿಕೆಗೆ ಅವಕಾಶವನ್ನ ಕೊಡಲಾಗಿತ್ತು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 225 ವಾರ್ಡ್ ರಚಿಸಿ ಸರ್ಕಾರ ಹೊರಡಿಸಿದಂತಹ ಕರಡು ಅಧಿಸೂಚನೆಗೆ 3000ಕ್ಕೂ ಹೆಚ್ಚು ಆಕ್ಷೇಪಣೆಗಳು ಇದೀಗ ಸಲ್ಲಿಕೆಯಾಗಿವೆ. ಈ ಹಿಂದೆ 199 ವಾರ್ಡ್ನಿಂದ 243 ವಾರ್ಡ್ಗಳನ್ನು ಪುನರ್ ರಚಿಸಲಾಗಿತ್ತು. ಬಿಜೆಪಿ ಸರ್ಕಾರದ ನಿರ್ಧಾರ ಬದಲಿಸಿದ ಕಾಂಗ್ರೆಸ್ ಸರ್ಕಾರ ಅದನ್ನು 225 ವಾರ್ಡ್ಗಳನ್ನಾಗಿ ಮಾಡಿತ್ತು. ಆ ಬಳಿಕ ನಗರಾಭಿವೃದ್ಧಿ ಇಲಾಖೆ ಅಧಿಸೂಚನೆ ಹೊರಡಿಸಿ ಆಕ್ಷೇಪಣೆ ಸಲ್ಲಿಕೆಗೆ ಸೆಪ್ಟೆಂಬರ್ 1ರವರೆಗೆ ಅವಕಾಶವನ್ನು ಕೊಟ್ಟಿತ್ತು. ಈ ಅವಧಿಯಲ್ಲಿ 3000 ಆಕ್ಷೇಪಣೆಗಳು ಸಲ್ಲಿಕೆಯಾಗಿವೆ. ಖ್ಯಾತ ವೈದ್ಯನ ಮೇಲೆ ಗುಂಡಿನ ದಾಳಿ ನಡೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ತನಿಖೆ ವೇಳೆ ಬೆಚ್ಚಿ ಬೀಳಿಸೋ ವಿಷಯವೊಂದು ಬಯಲಾಗಿದೆ. Mumbai network crypto currency link ಸಿಕ್ಕಿದ್ದು, ಖ್ಯಾತ ವೈದ್ಯನಿಗೆ ಕ್ರಿಪ್ಟೋ ಕರೆನ್ಸಿಗಾಗಿ ಬ್ಲಾಕ್ ಮೇಲ್ ಮಾಡಲಾಗಿತ್ತು ಅಂತ ಹೇಳಲಾಗ್ತಿದೆ. ರಾಯಚೂರು ನಗರದ 7 ಮೈಲ್ ಬಳಿ ಮೊನ್ನೆ ವೈದ್ಯ ಜಯಪ್ರಕಾಶ್ ಮೇಲೆ ಗುಂಡಿನ ದಾಳಿ ನಡೆದಿತ್ತು.
ಶಿವಮೊಗ್ಗದಲ್ಲಿ ಶಾಲಾ ವಿದ್ಯಾರ್ಥಿನಿಯ ಬ್ಯಾಗ್ನಲ್ಲಿ ನಾಗರ ಹಾವೊಂದು ಪ್ರತ್ಯಕ್ಷವಾಗಿದೆ. 2ನೇ ತರಗತಿಯ ಭುವನ್ ಶಿವಮೊಗ್ಗದ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಸಮೀಪದ ಬಾಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿದ್ದಾನೆ. ಬ್ಯಾಗ್ನಿಂದ ಪುಸ್ತಕವನ್ನ ಹೊರತೆಗೆಯುವಾಗ ನಾಗರ ಹಾವು ಕಾಣಿಸಿಕೊಂಡಿದ್ದು ತಕ್ಷಣವೇ ಸಹಪಾಠಿ ಮಣಿಕಂಠನಿಗೆ ಭುವನ್ ಹೇಳಿದ್ದಾನೆ. ಮಣಿಕಂಠ ತಕ್ಷಣವೇ ಬ್ಯಾಗ್ನ ಜಿಪ್ ಹಾಕಿ ಶಿಕ್ಷಕರಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಪೋಷಕರ ಸಹಕಾರದೊಂದಿಗೆ ಸಮೀಪದ ಕಾಡಿಗೆ ನಾಗರಹಾವನ್ನ ಬಿಡಲಾಗಿದೆ. ಮಣಿಕಂಠನ ಸಮಯ ಪ್ರಜ್ಞೆಯನ್ನ ಶಿಕ್ಷಕರು ಹಾಗೆ ಪೋಷಕರು ಪ್ರಶಂಸಿಸಿದರು.
ಮಳೆಗಾಗಿ 37 ವರ್ಷದ ಹಿಂದಿನ ಆಚರಣೆಗೆ ಮುಂದಾಗಿದ್ದಾರೆ ಮಲೆನಾಡಿಗರು. ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನ ಆಳೆಹಳ್ಳಿ, ಹೆನ್ನಂಗಿ, ಬೆಳ್ಳಂಗಿ ಗ್ರಾಮದ ಜನರು ವಿಶೇಷ ಪೂಜೆಯೊಂದನ್ನು ಸಲ್ಲಿಸಿದ್ದಾರೆ. ಮಳೆಗಾಗಿ ಪ್ರಾರ್ಥಿಸಲು ಗಂಗೆಗಿರಿ ಬೆಟ್ಟ ಹತ್ತಿದ 3 ಹಳ್ಳಿಯ ಜನ. ಇನ್ನು ಪರದೇಶಪ್ಪನ ಮಠದ ಗುರುಗಳ ನೇತೃತ್ವದಲ್ಲಿ ಗಂಗೆಗಿರಿ ಬೆಟ್ಟ ಹತ್ತಿ ಪೂಜೆಯನ್ನ ಮಾಡಿದ್ದಾರೆ ಅಲ್ಲಿನ ಗ್ರಾಮಸ್ಥರು.
ಹಾವೇರಿ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಪಟಾಕಿ ಅಗ್ನಿ ದುರಂತಗಳಿಂದ ಎಚ್ಚೆತ್ತಿರುವಂತಹ ಅಧಿಕಾರಿಗಳು ಅಕ್ರಮ ಮದ್ದು ಹಾಗೆ ಪಟಾಕಿ ಗೋದಾಮುಗಳ ಮೇಲೆ ರೇಡ್ ಮಾಡಿದ್ದಾರೆ. ಸುಮಾರು 2 ಕೋಟಿ ಮೌಲ್ಯದ ಪಟಾಕಿಯನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ.
ಸರ್ಕಾರಿ ಅನುದಾನಿತ ಶಾಲೆಯನ್ನ ಅನುದಾನ ರಹಿತವಾಗಿ ಮಾಡಿಕೊಂಡಿದೆ ಕಾರವಾರದ ಸೈಂಟ್ ಮೈಕಲ್ ಶಾಲಾ ಆಡಳಿತ ಮಂಡಳಿ. ಆ ನಿರ್ಧಾರದಿಂದ ರೊಚ್ಚಿಗೆದ್ದಂತಹ ಪಾಲಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ರು.
ತುಮಕೂರು ಜಿಲ್ಲಾ ಪಂಚಾಯತ್ನಿಂದ ಮಹತ್ತರ ಕಾರ್ಯವೊಂದು ನಡೀತಾ ಇದೆ. ತುಮಕೂರು ಜಿಲ್ಲಾದ್ಯಂತ ಪಾಳು ಬಿದ್ದಿದ್ದ ಕಲ್ಯಾಣಿಗಳಿಗೆ ಕಾಯಕಲ್ಪ ಕೊಡಲಿಕ್ಕೆ ಜಿಲ್ಲಾ ಪಂಚಾಯತ್ ಮುಂದಾಗಿದೆ. ನರೇಗಾ ಯೋಜನೆಯ ಅಡಿ ಕಲ್ಯಾಣಿಗಳ ಪುನಶ್ಚೇತನಕ್ಕೆ ನೆರವು ನೀಡಲಾಗಿದ್ದು, ಕಲ್ಯಾಣಿಗಳಲ್ಲಿ ತುಂಬಾ ದಿನಗಳಿಂದ ತುಂಬಿಕೊಂಡಿದ್ದ ಮಣ್ಣು ಮತ್ತೆ ಹೂಳನ್ನ ಮೇಲೆತ್ತುವಂತಹ ಕಾರ್ಯ ನಡೀತಾ ಇದೆ.
ವಿಶ್ವವಿಖ್ಯಾತ ಮೈಸೂರು ದಸರಾ 2023ಕ್ಕೆ ಭರ್ಜರಿ ತಯಾರಿ ನಡೀತಾ ಇದೆ. ಮೈಸೂರಿನ ಅಶೋಕಪುರಂನ ಅರಣ್ಯ ಭವನದಲ್ಲಿ ಗಜಪಡೆ ರಿಲ್ಯಾಕ್ಸ್ ಮಾಡ್ತಿದೆ. ದಸರಾ ಜಂಬೂ ಸವಾರಿಗೆ 9 ಆನೆಗಳು ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಕಾಡಿನಿಂದ ನಾಡಿಗೆ ನಿನ್ನೆ ಆಗಮಿಸಿದೆ. ಈ ಹಿನ್ನೆಲೆ ಕಂಚನ್, ಮಹೇಂದ್ರ, ವಿಜಯ, ವರಲಕ್ಷ್ಮಿ, ಧನಂಜಯ, ಗೋಪಿ, ಭೀಮ ಹಾಗೂ ಅರ್ಜುನ ಆನೆಗಳಿಗೆ ವಿಶೇಷ ಆರೈಕೆ ನಡೆಯುತ್ತಿದೆ.
ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ದಾಖಲೆಯ ಹಣ ಸಂಗ್ರಹವಾಗಿದೆ. ಮತ್ತೆ ಕೋಟ್ಯಾಧೀಶನಾಗಿದ್ದಾರೆ ಮಲೆ ಮಹದೇಶ್ವರ ಸ್ವಾಮಿ. ಮಹದೇಶ್ವರನ ಹುಂಡಿಯಲ್ಲಿ 2.38 ಕೋಟಿ ರೂಪಾಯಿ ಸಂಗ್ರಹವಾಗಿದೆ.
ಮಂತ್ರಾಲಯದ ರಾಯರ 352ನೇ ಆರಾಧನಾ ಮಹೋತ್ಸವ ಸಂಭ್ರಮ ಮನೆ ಮಾಡಿದೆ. ಇಂದು ರಾಯರ ಉತ್ತರಾಧಾನ ಮಹೋತ್ಸವ ಹಿನ್ನೆಲೆ ರಾಜಬೀದಿಯಲ್ಲಿ ಮಹಾರಥೋತ್ಸವ ಜರುಗಿದ್ದು ಸಹಸ್ರಾರು ಭಕ್ತರು ಭಾಗಿಯಾಗಿದ್ರು. ಈ ವೇಳೆ ಹೆಲಿಕಾಪ್ಟರ್ನಿಂದ ಶ್ರೀಗಳು ರಥೋತ್ಸವಕ್ಕೆ ಪುಷ್ಪಾರ್ಚನೆ ಮಾಡಿದ್ದಾರೆ. ಇನ್ನು ರಥೋತ್ಸವದ ವೇಳೆ ಸುಬುಧೇಂದ್ರ ತೀರ್ಥರು ಚಂದ್ರಯಾನ 3ರಂತೆ ಸೂರ್ಯನ ಕಡೆ ಹೊರಟಿರುವಂತಹ ಆದಿತ್ಯ L1 ಯಶಸ್ವಿಯಾಗಲಿ ಅಂತ ಹಾರೈಸಿದರು.
ದೇಶ ಸದ್ಯದಲ್ಲಿಯೇ ಜಗದ್ಗುರುವಾಗಿ ನಿಲ್ಲುವಂತಹ ನಿಟ್ಟಿನಲ್ಲಿ ದೇಶ ಪ್ರಯಾಣ ಮಾಡ್ತಾ ಇದೆ. chandrayaan 3 ಜೊತೆಯಲ್ಲಿ ಸೂರ್ಯಮಂಡಲಕ್ಕೆ ಇವತ್ತು 11:30 ಗಂಟೆಗೆ ಒಂದು ವಿಶೇಷವಾದ ಪ್ರಯೋಗ ನಡೆದಿದೆ. ಇದು ಕೂಡ ನಮ್ಮ ದೇಶದ ಒಂದು ಹೆಮ್ಮೆ. ಈ ತರಹದ 10 ಹಲವು ಪ್ರಯೋಗಗಳು ನಡೆದು.
50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ kiccha sudeep ನಿವಾಸದ ಬಳಿ ನೂರಾರು ಅಭಿಮಾನಿಗಳು ಜಮಾಯಿಸಿದರು. kiccha sudeep ಸಿನಿಮಾ ಡೈಲಾಗ್ಗಳನ್ನು ಹೇಳೋ ಮೂಲಕ ಅಭಿಮಾನವನ್ನ ಮೆರೆದರು. ಬಳಿಕ ಅಭಿಮಾನಿಗಳನ್ನ ಉದ್ದೇಶಿಸಿ kiccha sudeep ಮಾತನಾಡಿದರು. ಅಭಿಮಾನಿಗಳ ಉತ್ಸಾಹಕ್ಕೆ ಧನ್ಯವಾದ ಹೇಳಿದರು.
ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತನ್ನ 13ನೇ ಪದವಿ ದಿನವನ್ನ ಬೆಂಗಳೂರಿನಲ್ಲಿ ಆಚರಿಸಿದೆ. ಈ ಸಮಾರಂಭದಲ್ಲಿ ಸ್ಯಾಮ್ಸಂಗ್ ಪ್ರಿಸಂನಿಂದ ಸೆಂಟರ್ ಆಫ್ ಎಲೆಕ್ಷನ್ ಹುದ್ದೆ ಪಡೆದವರಿಗೆ ಐಇಇ ಬ್ರ್ಯಾಂಡ್ ರಾಯಭಾರಿಗಳಾಗಿ ಸೇವೆ ಸಲ್ಲಿಸಿದ ವ್ಯಕ್ತಿಗಳು ಹಾಗೂ ವಿವಿಧ ಗಮನಾರ್ಹ ಸಾಧನೆಗಳನ್ನು ಮಾಡಿದ ಇತರೆ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಮಾಡಲಾಯಿತು. ಟ್ಯಾಲಿ ಸೊಲ್ಯೂಷನ್ಸ್ನ ಮುಖ್ಯ ಜನಾಧಿಕಾರಿ ಶ್ರೀ Naganagouda SJ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
And we have our ISRO scientists sitting with us today.
Shri MS Srinivasan, DK Mohan, doctor J Indumathi, professor Vamanagudi registrar ಉಪಸ್ಥಿತರಿದ್ದರು.
ISRO is pride of Karnataka, pride of India, and today it is the pride of the world.
ಈ ವರ್ಷ 666 ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಹಾಗೂ 176 ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ದಾರೆ. ಈ ಬಾರಿ 174ಕ್ಕೂ ಹೆಚ್ಚು ಕಂಪನಿಗಳು ಕಾಲೇಜಿಗೆ ಭೇಟಿಯನ್ನ ನೀಡಿದ್ದು, 236 ವಿದ್ಯಾರ್ಥಿಗಳು ಕಂಪನಿಗಳಲ್ಲಿ ಉದ್ಯೋಗವನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ doctor G Indumati ತಿಳಿಸಿದರು.
Thank you, sir. Kindly be seated.
ಇದೇ ಸಮಯದಲ್ಲಿ professor Naganagouda SJ ಹಾಗೂ Shri MS Srinivasan ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನ ತಿಳಿಸಿದರು.
I now invite the most dynamic and visionary leader, the chairman, Cambridge Group of Institutions, Shri D.K. Mohan, sir, without whom the event of this... Thank you, sir. Kindly be seated. I now invite the most dynamic